ಹಾಯ್ ನನ್ನ ಸ್ನೇಹಿತರೇ, ಎಲ್ಲರಿಗೂ ನಮಸ್ಕಾರ. ನೋಡಿ, ಇವತ್ತು ನಾನೊಂದು ಫಂಕ್ಷನ್ಗೆ ಹೋಗ್ತಾ ಇದ್ದೇನೆ. ಇವತ್ತಿನ ನನ್ನ ಲುಕ್ ನೋಡಿ ಅಂತೆ, ಸಿಂಪಲ್ ಆಗಿದ್ದೇನೆ, ಹೆಚ್ಚೇನು ಗ್ರ್ಯಾಂಡ್ ಮಾಡಲಿಲ್ಲ. ಒಂದು ಒಂದು ಕಾಂಜೀವರಂ ಸ್ಯಾರಿ ಹಾಕಿದ್ದೇನೆ, ಸ್ವಲ್ಪ ಬ್ಲೌಸ್ ಡಿಸೈನ್ ಸಣ್ಣ ಮಟ್ಟಿಗೆ ನಾನೇ ಮಾಡಿದ್ದು. ಅಂದರೆ ಫಂಕ್ಷನ್ ಎಲ್ಲಿ ಅಂದರೆ ಮಂಗಳೂರಲ್ಲಿ. ಹಾಗೆ ನಾನು ಮತ್ತು ನನ್ನ ಇಬ್ಬರು ಗಂಡು ಮಕ್ಕಳು, ಅಮ್ಮ ಮತ್ತು ನನ್ನ ತಂಗಿ. ತಂಗಿ ಅಂದರೆ ಮೈದು, ನನ್ನ ಹೆಂಡತಿ ತಂಗಿ. ಹಾಗೆ ಒಂದು ಉಪನಯನ ಅಂದರೆ ಬ್ರಹ್ಮೋಪದೇಶ, ಅಂದರೆ ನಮ್ಮ ಹತ್ತಿರ ಸಂಬಂಧಿಕರದು. ಹಾಗೆ ಈಗ ನಾವು ಹಾಲಿಗೆ ಮುಟ್ಟಿದೆವು, ಮಂಗಳೂರಿಗೆಲ್ಲ ಮುಟ್ಟಿದೆವು. ಈಗ ಅಲ್ಲಿಗ ನಾವು ಎಂಟ್ರೆನ್ಸ್ ಬರ್ತಾ ಇದ್ದೇವೆ, ಈಗ ಎಂಟ್ರೆನ್ಸಲ್ಲಿದ್ದೇವೆ. ನೋಡಿ, ನನ್ನ ಕಂಡ ತಕ್ಷಣ ಅಕ್ಕನ ಮಗಳು ಓಡಿ ಬಂದು ನನ್ನ ತಬ್ಬಿ ಹಿಡ್ಕೊಳ್ತಾಳೆ. ಅವಳು ತುಂಬ ಸ್ವಲ್ಪ ಚಂದ ಮಾಡಿದಾಳೆ, ಡ್ರೆಸ್ಸಿಂಗ್ ಎಲ್ಲ ಸೂಪರ್ ಆಗಿದೆ ಅವಳದು. ತಮ್ಮಂದಿರ ಹತ್ರ ಇಬ್ಬರ ಹತ್ರ ಚಂದ ಮಾತಾಡ್ತಾ ಇದ್ದಾಳೆ. ಹಾಗೆ ನಾವು ಬೆಳಿಗ್ಗೆ ಟಿಫಿನ್ ಮಾಡ್ತಾ ಇದ್ದೇವೆ. ಇಡ್ಲಿ, ವಡೆ, ಸಾಂಬಾರು, ಶೀರಾ. ಶೀರನ ತಗೊಳ್ಳಿಲ್ಲ ಬೆಳಿಗ್ಗೆ ಆಗಿದ್ರಿಂದ. ಹಾಗೆ ಈಗ ಫಂಕ್ಷನ್ ಕಾರ್ಯಕ್ರಮ ಎಲ್ಲ ಆಗ್ತಾ ಉಂಟು ಈಗ. ನೋಡಿ, ಇವರಿಗೆಲ್ಲ ಮೊದಲಿನ ವಿಡಿಯೋದಲ್ಲಿ ನೋಡಿರ್ಬೋದು ನೀವು. ನೋಡಿ, ಉಪನಯನ ಕಾರ್ಯಕ್ರಮ ಆಗ್ತಾ ಉಂಟು ಈಗ. ಭಟ್ರು ಕ್ರಮ ಮಾಡ್ತಾ ಇದ್ದಾರೆ. ಅಂದರೆ ನಾವು ಬೆಳಿಗ್ಗೆ ಬೇಗ ಆಗಿದೆ ಬಂದದ್ದು, ಹಾಗೆ ಇನ್ನು ಜನ ಎಲ್ಲ ಬರಬೇಕಷ್ಟೇ. ಈಗೆಲ್ಲ ಚೇರೆಲ್ಲ ಖಾಲಿ ಖಾಲಿ ಉಂಟು. ಅಂದರೆ ಉಪನಯನ ಮುಹೂರ್ತ ಬೆಳಿಗ್ಗೆ, ಹಾಗೆ ನಾವು ಮತ್ತೆ ಬೆಳಿಗ್ಗೆ ಬೇಗ ಬಂದದ್ದು. ಹಾಗೆ ಉಪನಯನ ಹುಡುಗನಿಗೆ ಭಟ್ರು ಮಂತ್ರ ಹೇಳಿಕೊಡ್ತಾ ಇದ್ದಾರೆ. ಅಂದರೆ ನಮ್ಮದು ಕ್ರಮ ಸುಮಾರುಂಟು. ಹಾಗೆ ಈಗ ಹೊರಗಡೆ ಹೋಗಿ ಒಂದು ಸಣ್ಣ ಒಂದು ಕ್ರಮ ಉಂಟು, ಅದು ಮಾಡ್ತಾ ಇದ್ದಾರೆ. ನೋಡಿ, ನಮ್ಮ ನಕುಲ್ ಬೇಬಿ ನೋಡಿ, ಇವತ್ತು ತುಂಬ ಪೋಖ್ರಿ ಅವನಿಗೆ. ಅಂದರೆ ಅವನಿಗೆ ತುಂಬ ಅಂದರೆ ಎಲ್ಲರೊಟ್ಟಿಗೆ ಆಟ ಆಡಬೇಕು ಆ ರೀತಿ. ಅದು ತುಂಬ ಖುಷಿ ಖುಷಿಲಿದ್ದ ನನಗೆ. ಮತ್ತು ಸೆಕೆಯಾಗಿ ಸ್ವಲ್ಪ ಕಿರಿಕಿರಿ ಸಹ ಆಗ್ತಾ ಉಂಟು.
ಈ ಅಕ್ಕನ ಮಗ ಎಲ್ಲ ಬಂದ, ಅಕ್ಕ ನನ್ನ ತಂಗಿ ಇವರನ್ನ ನೋಡಿ ಮೊದಲ ವೀಡಿಯೋದಲ್ಲಿ ನೋಡಿರ್ಬೋದಲ್ಲ ನೀವು. ಹಾಗೆ ಅವ್ರು ಬರುವಾಗ ಸ್ವಲ್ಪ ಒಂದು ಹತ್ತು ನಿಮಿಷ ಲೇಟ್ ಆಯಿತು. ನಾನು ಫಸ್ಟ್ ಬಂದೆ, ಮತ್ತು ಅವ್ರು ಬಂದದ್ದು. ಹಾಗೆ ನೋಡಿ ನಮ್ಮ ಶಾಸ್ತ್ರಗಳೆಲ್ಲ ಆಗ್ತಾ ಉಂಟು. ಹಾಗೆ ಶಾ ಎಲ್ಲ ಶಾಸ್ತ್ರಗಳೆಲ್ಲ ಆಯಿತು, ಉಪನಯನ ಎಲ್ಲ ಆಯಿತು. ಈಗ ಊಟ ಮಾಡ್ತಾ ಇದ್ದೇನೆ. ಊಟ ಮಾತ್ರ ಸೂಪರಾಗಿತ್ತು. ಅಂದರೆ ಮಾವಿನ ಹಣ್ಣಿನ ಪದಾರ್ಥ, ಹಾಗೆ ಹಲಸಿನಕಾಯಿಯ ಫ್ರೈ, ಹಾಗೆ ಸುಮಾರು ಒಳ್ಳೊಳ್ಳೆ ಐಟಮ್ಸ್ ಎಲ್ಲ ಇತ್ತು. ಒಂಥರ ಟೇಸ್ಟು ಸಹ ಇತ್ತು. ಹಾಗೆಯೇ ಈಗ ನೋಡಿ, ಮತ್ತು ಲಾಸ್ಟಿಗೆ ಸ್ವೀಟ್. ಮತ್ತು ನೋಡಿ ಎಲ್ಲರೂ ಸೇರಿ ಡ್ಯಾನ್ಸ್ ಎಲ್ಲ ಮಾಡ್ತಾ ಇದ್ದಾರೆ ಈಗ. ಆಯಿತು, ಫಂಕ್ಷನ್ ಎಲ್ಲ ಕಳೀತಲ್ಲ ಲಾಸ್ಟಿಗೆ. ಮತ್ತು ನಾವು ಫ್ಯಾಮಿಲಿ ಫೋಟೋಸ್ ಎಲ್ಲ ತೆಗೆದೆವು. ಹಾಗೆ ನೋಡಿ ಒಂದು ಲಾಸ್ಟ್ ಒಂದು ಡ್ಯಾನ್ಸ್ ಪ್ರೋಗ್ರಾಮು ಸಣ್ಣ ಮಟ್ಟಿಗೆ. ತುಂಬ ಈ ಹುಡುಗಿ ತುಂಬ ಚಂದ ಡ್ಯಾನ್ಸ್ ಮಾಡಿದ್ದಾಳೆ. ಹಾಗೆ ಇವತ್ತಿನ ಈ ವಿಡಿಯೋ ಇಷ್ಟೇ ಇರುವುದು. ಅಂದರೆ ಎಲ್ಲ ವೀಡಿಯೋಸ್ ನನಗೆ ಅದು ತೆಗಿಲಿಕ್ಕಾಗೋದಿಲ್ಲ, ವೀಡಿಯೋ ತುಂಬ ಲೆಂತಿ ಆಗ್ತದಲ್ಲ, ಹಾಗೆ ಸ್ವಲ್ಪ ಮಾತ್ರ. Okay, thank for watching, bye bye.